ಇಲ್ಲೋಡಿಲ್ಲ ರೋಜಾ, ನಿನಗೆ ಹೇಳಾಕತ್ತೇನೆ, ನೀನು ಇವನ್ ಜೊತೆ ಬಣ್ಣ ಆಡಕ್ ಬರುವಂಗಿಲ್ಲ, ಅರ್ಥ ಆತಾ? ಹೇಳಾಕತ್ತಿದ್ದೆ, ಯಾರ ಜೊತೆನೂ ನೀ ಬಣ್ಣ ಆಡಕ್ ಹೋಗುವಂಗಿಲ್ಲ, ಅರ್ಥ ಆತ? ನೀ ಆಡೋದಿದ್ರೆ ನನ್ನ ಜೊತೆ ಆಡ ಬಣ್ಣ.
ಹಲೋ ಮಿಸ್ಟರ್ ಗಂಗು, ನಿನ್ಗೇನು ತಲೆಗೆಲಿ ಕೆಟ್ಟತನ? ತಲೆ ಏನಾರ ಹುಚ್ಚಿಡ್ದತನ ಏನ? ಅಲ್ಲ, ಯಾ ಇದ್ರ ಮ್ಯಾಗ ಹೇಳಕತ್ತಿ ನೀನು? ನಿನ್ ಜೊತೆ ಆಡ್ಬೇಕಂತೆ ಬನ್ನ, ನೀ ಯಾರ ನನಗೆ ಹೇಳಕ್ಕೆ? ಇಲ್ಲೋಡಿಲ್ಲ, ರಾಹುಲ್ ನನಗೆ ಮದುವೆ ಮಾಡ್ಕೊಳ್ಳೋ ಹುಡುಗ. ನಾನು ನಾನು ಮದುವೆ ಮಾಡ್ಕೊಳ್ಳೋ ಹುಡುಗನ ಜೊತೆ ಬಣ್ಣ ಆಡಕ್ ಬಂದೇನಿ. ಆಡು ಬಿಡು, ಹೋಗ್ಬೇಡ ಬರಬೇಡ ಅನ್ನಕ್ ನೀ ಯಾರು? ನೀ ಯಾರು ಅಂತೀನಿ? ನೀ ನನ್ ಬಂದ ಬಳಗ, ನಮ್ಮ ಅವ್ವ, ನಮ್ಮ ಅಪ್ಪ, ನಮ್ಮ ಅಣ್ಣ, ತಮ್ಮ, ಯಾರು ನೀನು ನನಗೆ ಹೇಳಕ? Super Roja, super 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 ಮಾಡಿದಿ ನೋಡಿ ನೀ ರೋಜಾ, ಸೂಪರ್ ಮಾತಾಡಕತ್ತಿ ನೋಡಿ. ನೀ ಮಾತಾಡ ಮಾತಾಡಿ, ಇನ್ನೂ ಹಂಗೆ ಮಾತಾಡ, ಹಂಗ ಮಾತಾಡ್ಬೇಕ ಅವಂಗ. ಯಾವ್ದ ಏನ ಬಂದಿಲ್ಲ ಮಾತಾಡಕತ್ತತಿ.
ಓಯ್ ಚಮ್ಮಕ್ ಚಲೋ, ಭಾಳ ಮಾಡಕತ್ತೀಯ ನೀನು? ಕಡ್ಡಿ ಆಡ್ಸಕತ್ತಿ ನಡುವೆ.
ಏ ಹಗಲೆ ಮುಗ್ಲೆ ಚಮಕ್ ಚಲೋ ಚಮಕ್ ಚಲೋ ಅನ್ನಕ್ ಹೋಗ್ಬೇಡ ನೀನು. ಈಗ ಹೇಳಕತ್ತೆ ನೋಡಿ ನಿನಗೆ. ಯಾಕ ಬಾಯಾಗ ಅಲ್ಲಿ ಇರ್ಬೇಕಂತೀಯೋ ಬ್ಯಾಡ ಅಂತೀಯೋ? ಉದ್ರಸೆ ಬಿಡ್ತಾವ ನಾನು ಒಂದೊಂದು ಒಂದೊಂದೊಂದು. ಚಂದ್ರೋರ ಏನ್ ನೋಡ್ಕೊಂಡ್ ನಿಂತೀರಿ? ಯಾರು ಹಾಕ್ರಿ ಅವಂಗ, ಬಾಯಿಗೆ ಬಂದಿದ್ ಮಾತಾಡಕತ್ತಾನ ನನಗೆ.
ಅದೇನ್ ಹಾಕ್ತತೆ ಅದ್ರದ ಅದಕ್ಕೆ ಗೊತ್ತಿಲ್ಲ. ಮೊದ್ಲ ಕೆಲಸ ಇಲ್ದ ಅಡ್ಡಾಡಕತ್ತತಿ, ಮತ್ತೆ ಹುಡುಗಿ ಬೇರೆ ಹುಡ್ಕೊಂಡತ್ ನೋಡು ಚಂದ್ರು. ಇವ್ ನಂಬಿ ಈಕಿ ಚಮ್ಮಕ್ ಚಲೋ ನಿಂತಾಳ ಲಗ್ನ ಮಾಡ್ಕೊಳಕ್ ಅವ್ನು.
ಅಲ್ಲಿ ನೋಡ್ತೀರ ಅವನ ಎಂತ ಬಾಯಿ ಬಂದಿದ್ ಮಾತಾಡಕತ್ತಾನ, ಒಂದಿಟ್ಟು ಹೇಳಕ್ ಬರ್ತತಾನ ಇಲ್ಲಿ ನಿಮ್ಗೆ.
ಹೌದು, ನಾನು ಆಗಲ್ ಸುಟ್ಟು ನೋಡಕತ್ತೇನಿ, ಬಾಯಿ ಬಾಳ ಉದ್ದ ಬಿಡಕತ್ತಾನವ, ಬೇಷಂಗ್ ಹನಿಯ ಬೇಕವನ್.
ಯಾವಾಗ ಏನ್ ಹನಿತಿ ನಂದು ನನಗೆ ಹತ್ತತಿ ದೊಡ್ಡ ಹೇಳಕಿಗೆ ಚಮ್ಮಕ್ ಚಲೋಗ.
ಇಲ್ಲೋಡಿ ಹೇಳಾಕತ್ತೆ ನಿನಗ, ನಮ್ಮ ಹುಡುಗಿಗೆ ಚಮ್ಮಕ್ ಚಲೋ ಚಮ್ಮಕ್ ಚಲೋ ಅನ್ನಕೋಬೇಡ, ನಾಕಿನ ಲಗ್ನ ಮಾಡ್ಕೊಳ್ಳೋದು ನೋಡಿ. ಕೆಟ್ಟ ಹೆಸರಿಟ್ಟು ಆಸೆ ಮಾಡಿದೆ ಅಂದ್ರ.
ಅಂತೇನ್ ನೋಡ ಅಂತೇನಿ, ಚಮ್ಮಕ್ ಚಲೋ ಚಮ್ಮಕ್ ಚಲೋ ವನ ಬಿ ಮೈ ಚಮ್ಮಕ್ ಚಲೋ ಚಮ್ಮಕ್ ಚಲೋ ಚಮ್ಮಕ್ ಚಲೋ.
ಕೇಳ್ಕೊಂತ ನಿಂತಿರಲ್ರಿ ಚಂದ್ರೋರ, ಹ್ಯಾಕ್ ಹೆಣಿರ ಅವನ?
ಹಾ ಕೆಣಿತೇನ್ರಿ, ಕೈಕಾಲು ಮುರಿದ್ರ ನನಗೆ ಗೊತ್ತಿಲ್ಲ ನೋಡ್ರಿ.
ಕೈಕಾಲ ಮುರಿರಿ, ಬಾಯನ್ ಹಲ್ಲು ಮುರಿರಿ ಅಂದ್ರ ಬಗ್ಗತನವ. ಅಂದ್ರೆ ಎಲ್ಲಾರ್ಗು ಬಾಯಿಗೆ ಬಂದಿದ್ ಮಾತಾಡ್ಕೊಂತ ನಿಂತಾನಲ್ಲ, ಅವಾಗ ಬಗ್ಗತನ.
ಅದೇನ ಕೈಕಾಲು ಮುರಿತೈತೆ? ನೆಟ್ಟಗ ಒಂದು ದುಡಿಮಿಲ್ಲ ಏನಿಲ್ಲ, ಸಾಲಿನೂ ಕಲ್ತಿಲ್ಲ.
ಇಲ್ಲೋಡಿಲೆ ಗಂಗು, ಸಾಲಿ ಕಲಿದಕ್ಕ ಇದಕ್ಕ ಏನ್ ಸಂಬಂಧ?
ಎಲ್ಲ ಸಂಬಂಧ ಪಡ್ತತ್ಪ, ಎಲ್ಲ ಸಂಬಂಧ ಪಡ್ತತಿ. ಎಷ್ಟನೇತ ಕಲ್ತಿ ಅನ್ನೋದು ಹೇಳಲೆ ಚಮ್ಮಕ್ ಚಲ್ಲೋಗ.
ಇಲ್ಲೋಡಿಲೆ ಅವ ಚಂದ್ರು ಸಾಲಿ ಕಲೀಲಿ ಕಲಿದೇ ಇರ್ಲಿ, ನಿನಗೆ ಎದಕ್ ಬೇಕದ? ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗು. ಇಲ್ಲಿ ಎದಕ್ ಬಂದಿ ನೀನು? ಜಾಗ ಖಾಲಿ ಮಾಡು ನೀ ಫಸ್ಟ್.
ನಾನು ಬಂದಿದ್ದ ರೋಜಾನ ಮಾತಾಡ್ಸಕ, ನೀವೆಲ್ಲಾರು ಅಡ್ಡಗಟ್ಟಿದ್ರೆ ಏನ್ ಮಾಡ್ಲ ನಾನು?
ನನ್ ಜೊತೆ ಏನೈತೆ ನಿಂದ ಮಾತುಕತೆ? ಎದಕ್ ಗಂಟೆ ಬಿದ್ದಿ ನೋಡ್, ಮತ್ತೆ ಪೊಲೀಸರಿಗೆ ಫೋನ್ ಮಾಡ್ತೇನೆ, ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ತೇನೆ ನಿನ್ನ.
ಇಲ್ಲೋಡಿಲ್ಲ ರೋಜಾ, ನಿಂಗ ಮರ್ಯಾದೆಯಿಂದ ಹೇಳಾಕತ್ತೇನೆ, ನನಗೆ ಲಗ್ನ ಮಾಡ್ಕೋಬೇಕು ನೀನೆ. ಇವ್ ಯಾವ್ಯಾವ ರಾಹುಲ್ಲ ಅಂತ ಬಂದಾನಲ್ಲ, ಇವನ್ನ ಕಿತ್ತೋಗಿ. ಅವಂಗ ಕಂಪೇರ್ ಮಾಡಿದ್ರೆ ನನಗೇನು ಕಡಿಮೆ ಆಗೈತಿ? ಅವನಂಗ ಸೇಮ್ ಹೇರ್ ಸ್ಟೈಲ್ ಐತಿ ನಂದು, ಏನೇ ಅವನಂಗ ಮಕ ಐತಿ, ಅವನಂಗ ಕೈಕಾಲದಾವು, ಅವನಂಗ ಡ್ರೆಸ್ ಹಾಕೊಂತೇನೆ ನಾನು, ಎಲ್ಲ ಅವನಂಗ ಐತಿ. ಮತ್ತಿನ್ನೇನು ಡಿಫ್ರೆನ್ಸ್ ನಿನಗೆ?
ಗುಣ ಹಂಗಿಲ್ಲಲ್ಲ, ಕೆಟ್ಟ ಗುಣ ಐತಿ, ತುಂಬೈತಿ ನಿನ್ ಕಡೆ.
ಕೆಟ್ಟ ಗುಣ ಎಲ್ಲೈತಿ? ಚಲೋ ಗುಣನ ಐತಿ ನನ್ನ ಕಡೆನು. ನೀವು ಅಡ್ಡ ಮಾತಾಡೋದಕ್ಕ ನಾ ಅಡ್ಡ ಮಾತಾಡಕತ್ತೇನೆ ಅಷ್ಟೇ.
ರಾಹುಲ್ ಅವ್ರ ಕಳ್ಸ್ರಿಪ್ಪ ಅವನ್ನ, ಅವನ ಜೊತೆ ಏನ್ ನೀವು ಟೈಮ್ ವೇಸ್ಟ್ ಮಾಡತ್ತೀರಿಪ್ಪ ನಿಂತು? ಕಳ್ಸ್ರ ಅವನ್ನ, ಹೊಡೆದ ಹೊಡೆದು ಕಳ್ಸ್ರ ಅವನ್ನ.
ಒಟ್ಟು ನಾನು ಹೊಡ್ಸ್ಬೇಕಂತ ಕಾಯಕತ್ತೀರ ಇಬ್ರು?
ಅಡ್ಡ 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 ಮಾತಾಡಕತ್ತಿಯಲ್ಲ ಬಂದು, ಅದಕ್ಕೆ ಮತ್ತೆ ನೀನು ಹಾಕಿ ಹನಿಬೇಕು ನೀನು.
ಬರ್ರಿ, ಮೈ ಮುಟ್ರಿ, ಯಾರು ಮುಟ್ತೀರಿ ನೋಡ್ರಿ ಮತ್ತೆ ಅವ್ರ ಕೈ ಕಾಲ ತಿರಿ ಹೋಗಿತೇನಿ. ಏನಪ್ಪಾ ಚಂದ್ರು, ಬರ್ತೀನಿ ಬಾ, ನೋಡೇ ಬಿಡುನ್ ಬಾ. ನಾ ನಾ ನೀನ ನೋಡೇ ಬಿಡುನ್ ಬಾ.
ಹೋಗ್ರಿ ಚಂದ್ರ ಅವ್ರ, ಹೋಗ್ರಿ, ಅವನಾಗ್ಲೇ ಕರೆಕತ್ತಾನ ಹೋಗ್ರಿ, ನಾಲ್ಕು ಹನತ ಹನದ್ ಬರ್ರಿ. ಹೌದೌದ ಹೋಗ್ರಿ ರಾಹುಲ್ ಅವ್ರ, ಇಲ್ಲೇ ಬಂದು ನಾವು ನಾವಿರೋ ಜಗದಾಗ ಬಂದು ನಮ್ಮ್ಯಾಗ ಹಾರಾಡಕತ್ತಾನ ನೀವ, ಎಷ್ಟಿದ್ದ ನೀವ. ಅಲ್ಲ ಮತ್ತೆ ನನಗ ಬಣ್ಣ ಆಡುನ್ ಬಾ ಅಂತನ ಇಷ್ಟು ಇಟ್ಕೊಂಡ ನೀವು ರಾಹುಲ್ ಅವರ ಸುಮ್ಮನಾದಿರಲ್ರಿ. ನಿಮ್ಮ ಹುಡುಗಿಗೆ ಬಾಯಿ ಬಂದಿದ್ ಮಾತಾಡಕತ್ತಾನ, ಹೋಗಿ ಹಲ್ಲು ಉದುರ್ಸಿ ಬಿಟ್ಕೊಟ್ಟು ಸುಮ್ಮನೆ ನಿಂತಿರಲ್ರಿ. ಹೋಗ್ರಿ, ಹಾಕಿ ಹನಿ ಹೋಗ್ರಿ ಅವನೇ.
<laughs> ಅವೇನ್ ಹನಿತಾವ ಅಟ ನಿಂತು ನೋಡಕತ್ತಾವ ನೋಡ ಅಷ್ಟ ಅಷ್ಟಾವ.
ತಡಿ, ನಾವ ಏನಾರ ಮಾಡೋಣ, ಹಾಕಿ ಹನಿ ತಡಿ, ಒಂದು ಬಡ್ಡಿಗೆ ತರ್ತಾನೆ.
ಹಾ ಬರ್ರಿ ಬರ್ರಿ, ಯಾರ್ಯಾರು ಬರ್ತೀರಿ ಬರ್ರಿ. ನಾನು ಏನು ಅನ್ಕೊಂಡಿರಿ? ನಾನೇನು ಗುಡಿಯಾಗಿನ ಗಂಟೆ ಅನ್ಕೊಂಡಿರ ಎಲ್ಲಾರು ಹನಿಬೇಕು ಹೊಡಿಬೇಕು ಬಡಿಬೇಕು ಅನ್ನಕ್ಕೆ? ಅಲ್ಲೋ, ಎದಕ್ಕೆ ಬಂದಿ ಅಷ್ಟು ಹೇಳಿ ನೀನು. ನಿನ್ ಜೊತೆ ಮಾತಾಡೋದು ವೇಸ್ಟ್. ಹೌದಾ? ಹೇಳಾಕತ್ತೇನಿ ಕೇಳಿಸ್ಕೊ ಹಂಗಂದ್ರ. ನನಗ ರೋಜಾ ಬೇಕ, ಆಕಿ ಜೊತೆ ಲಗ್ನ ಮಾಡ್ಕೋಬೇಕ. ನೀ ಆಕಿ ಜೊತೆ ಲಗ್ನ ಮಾಡ್ಕೋಬೇಡ, ಇಷ್ಟ ಹೇಳಾಕತ್ತೆ ನೋಡು.
ನಿನ್ನ ಕಡೆ ಏನೈತಿ, ಏನ್ ಚಲೋ ಗುಣ ಐತಂತ ಲಗ್ನ ಮಾಡ್ಕೊಲಿ ನಿನಗ ಹೇಳ.
ನೋಡಾಕ ಹ್ಯಾಂಡ್ಸಮ್ ಅದನಿ, ಆಮೇಲೆ ಏನ್ ಬೇಕು ನಿನಗ?
ಯಾ ಯಾ ಉಚ್ಚಿಪ್ಯಾಲಿ ಉಚ್ಚಿಪ್ಯಾಲಿ ಇದ್ದಂಗ ಅದೆಯಲ್ಲ, ದುಡ್ಯಾಕ ಏನ್ ಮಾಡ್ತಿದಿ?
ದುಡ್ಯಾಕ ಒಂದ್ ಏನಾರ ಅಂಗಡಿ ಇಟ್ರಾ ತಗೋ.
ಹಾ ಅಂಗಡಿ ಇಟ್ರಾ ತಗೋ, ರೊಕ್ಕ ಯಾರು ಎಲ್ಲಿಂದ ಬರ್ತಾವ?
ಆ, ನಿಮ್ಮ ಅವನ ಕಡೆನೇ ಇಸ್ಕೊಳ್ಳೋನು. ನಿಮ್ಮವ ಹೆಂಗಿದ್ರು ನಾ ಹೋದಾಗ ಒಮ್ಮೆ ರೊಕ್ಕ ಕೊಟ್ಟ ಕೊಡ್ತಾಳೆ. ಒಂದು ಲಕ್ಷ ಎರಡು ಲಕ್ಷ ಇಟ್ಕೊಳ್ಳೋನು, ತಗೋ ಇಸ್ಕೊಳ್ಳೋನು, ಅಂಗಡಿ ಇಡೋನು, ಭರ್ಜರಿ ಅಂಗಡಿ ನಡ್ಸೋನು.
ಕೆಟ್ಟ ಗುಣ ಕೆಟ್ಟ ಗುಣ ಐತಲ್ಲ, ಇಸ್ಪೆಟ್ ಆಡೋದು, ಕುಡಿಯೋದು, ಸಿಗರೇಟ್ ಹೊಡಿಯೋದು, ಅದು
ಅವನ್ನೆಲ್ಲ ನೀ ಕೇಳಬೇಡ, ಅವ್ ಹಂಗ ಸೈಡ್ ಇರುವು, ಅದ್ರ ಬಗ್ಗೆ ನೀ ಮಾತಾಡಕ್ ಹೋಗ್ಬೇಡ. ಅಲ್ಲ, ಇಷ್ಟು ಕೆಟ್ಟ ಗುಣ ಇಟ್ಕೊಂಡ ಬಂದು ಮಾತಾಡಕತ್ತಿ, ನಾಚಿಕ್ ಬರಂಗಿಲ್ಲ ನಿನಗೆ? ಬರಂಗಿಲ್ಲ ನನಗೆ, ಬರಂಗಿಲ್ಲ.
ಏ ಇವ ಹಿಂಗೆ ಕೇಳಿದ್ರೆ ಬಗ್ಗಂಗಿಲ್ಲ ಬಿಡು, ಮಾತಿಗೆ ಬಗ್ಗಂಗಿಲ್ಲ ಇವ.
ಏನ್ ಮಾಡ್ತೀಯೋ, ಏನ್ ಮಾಡ್ತಿ?
ಹೌದಾ?
ಕರೆಕರ್ನ ಒದ್ದ ಬಿಟ್ನಲ್ಲಿ ಇವ.
ಇನ್ನೂ ಒಂದು ಒದಿತೇನೆ ನಡ ಮುರಿಯಂಗ.
ಹೆಂಗೈತಿ ಶಿಕ್ಷೆ? ನನಗ ಚಮ್ಮಕ್ ಚಲೋ ಅನ್ನಕತ್ತಿದ್ದಿಲ್ಲ ಅಣ್ಣಿಗೆ ಇನ್ನೊಮ್ಮೆ ಬೇಸಂಗ್ ಬಾಯಿಗೆ ಒದಿತಾರ.
ಇವ್ರು ನಾಲ್ಕು ಮಂದಿ ಅದಾರ, ನಾಲ್ಕು ಮಂದಿ ಹಾಕಿ ಹಣದು ಹಣದ್ರ ಸುಮ್ಮನೆ ಎಸ್ಕೇಪ್ ಆಗೋದು ಒಳ್ಳೇದೇ. ಇನ್ನೊಂದಿನ ಬರ್ತಾನೆ ಇವ್ರಿಗೆ. ನನಗೆ ಎಲ್ಲಾರು ಹೊಡೆದು ಕಟ್ಕೊಳಕತ್ತೀರಲ್ಲ, ಐತಿ ರೋಜಾ, ನಿನಗೆ ಬಿಡಂಗಿಲ್ಲ ನಾನು, ನೋಡ್ತೀರ ನೀನು. ಚೂ ಬಿಡಕತ್ತಿಯಲ್ಲ ರೋಜಾ ನೀನು, ಐತಿ ನಿನಗೆ. ಬರ್ತೇನೆ ತಡಿ, ಮನೆಗೆ ಬರ್ತಾನೆ. ಎಳ್ಕೊಂಡೋಕೆ ದರ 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 ಎಳ್ಕೊಂಡೋಗಿ ಗುಡಿಯ ತಾಳಿ ಕಟ್ತಾನೆ, ಅವಾಗೈತಿ ಮಜಾ. ಸರಿ ಇಲ್ಲೇ ಮತ್ತು ಮಾತಾಡಕತ್ತಾನ ಇವ. ನನಗ ಫುಟ್ಬಾಲ್ ಒದ್ದಂಗೆ ಓದಾಕತ್ತೀರ ಎಲ್ಲಾರು? ಮಾಡ್ತೇನೆ ನಿಮ್ಗೆ, ಮಾಡ್ತೇನೆ ನಿಮಗ. ಏ ನಿಂದ್ರೆ ನಿಂದ್ರೆ, ಬಿಡಂಗಿಲ್ಲ ನಿಮ್ಮನ್ನ, ಬಿಡಂಗಿಲ್ಲ.
ಕಿತ್ತಿ ಬಿದ್ದು ಓಡಕತ್ತ ನೋಡ್ರಿ.
ಎಷ್ಟಿದ್ದಾನಂತೇನಿ ಅಷ್ಟು ಜಾಡ್ಸೋದ್ರು ಬುದ್ಧಿ ಬೆಟ್ಟಿಗಿಲ್ಲ ನೋಡೋಂಗ.
ಅವಂಗ ಇನ್ನೊಮ್ಮೆ ಪೊಲೀಸರದ ಪೊಲೀಸ್ ಸ್ಟೇಷನ್ ದರ್ಶನ ಮಾಡಿಸ್ಬೇಕು, ಜೈಲಿಂದ ದರ್ಶನ ಮಾಡಿಸ್ಬೇಕು ಅಂದ್ರ ಬಗ್ಗತಾನವ.
ಅಷ್ಟ್ ಮಾಡ್ರಿ, ಸುಮ್ಮನೆ ಕಂಪ್ಲೇಂಟ್ ಕೊಟ್ಬಿಡ್ರಿ.
ಅಷ್ಟ ಮಾಡಿದ್ರಾತ.